ಹಾಕಿದ್ರು ಕೂಡ, MLA election ನಿಂತ್ಕೊಂಡ್ರು ಕೂಡ ನಮ್ಮ ನಂಜೇಗೌಡರು ಸ್ಥಳೀಕರು ಬೇಕು ಅಂತ ಕೈಗೆ ಸಿಕ್ಕಿದ್ದಾರೆ, ಕಷ್ಟ ಸುಖಕ್ಕಾಗಿದ್ದಾರೆ ಅಂತ ಸಾಮಾನ್ಯ ಜನ ಬಡವರು ಗೆಲ್ಸಿದ್ದಾರೆ. ಸರ್ಕಾರ ಇದೆ. ಇವತ್ತು ಸರ್ಕಾರ ಇರೋದ್ರಿಂದ ನಮ್ಮ ತಾಲೂಕಿನ ಜನತೆ ನಂಬಿಕೆ ನಮ್ಮ ಮೇಲೆ ಏನಿಟ್ಟಿದ್ರು, ಕಾಂಗ್ರೆಸ್ ಪಕ್ಷದ ಮೇಲೆ ಏನಿಟ್ಟಿದ್ರು, ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ, ವಿಶೇಷ ಅಭಿವೃದ್ಧಿ ಮಾಡಿಸೋದಕ್ಕೆ ಗ್ರಾಮಾಂತರ ಪ್ರದೇಶ ಆಗಿರ್ಬೋದು, ವಿಶೇಷ ಮಾಲೂರು ಟೌನ್ನ ವಿಶೇಷ ಅಭಿವೃದ್ಧಿ ಮಾಡೋದು, ವಿಶೇಷವಾಗಿ ಸರ್ಕಾರ ಸಹಕಾರವನ್ನು ತಗಂತೀನಿ ಅಂತೇಳಿ ಇವತ್ತು ಪುರಸಭೆಯನ್ನ ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿಸ್ಕೊಟ್ಟಿದ್ದಕ್ಕೆ ನನಗೂ ಕೂಡ ಒಂದು ಶಕ್ತಿ ಬಂದಿದೆ. ನಾನು ಇನ್ನೂ ಧೈರ್ಯವಾಗಿ ಪಕ್ಷವನ್ನ ಕಟ್ಟೋದಕ್ಕೆ ಇನ್ನೇನು ಒಂದು ವರ್ಷ ಎಲೆಕ್ಷನ್ ಇದೆ, ಪುರಸಭೆ ಎಲೆಕ್ಷನ್, ಮತ್ತೆ ಪುರಸಭೆಯನ್ನ ಕಾಂಗ್ರೆಸ್ ತೆಗೆ ತಗೊಳೋದು, ಒಂದು ವರ್ಷ ಒಳಗೆ ಮಾಲೂರು ಟೌನ್ ಅಭಿವೃದ್ಧಿ ಮಾಡೋದು, ಇವೆಲ್ಲ ಕೂಡ ಮಾಡ್ತೀನಿ ಅಂತೇಳಿ ಇವತ್ತು ನನ್ನ ತಾಲೂಕಿನ ಜನತೆಗೆ, ವಿಶೇಷವಾಗಿ ಮಾಲೂರು ಟೌನಿನ ಜನತೆ ಧನ್ಯವಾದಗಳು ಕೂಡ ನಾನು ಹೇಳ್ಬೇಕಾಗ್ತದೆ. ನನ್ನ ಮೇಲೆ ಇಟ್ಟಿರುವಂಥ ನಂಬಿಕೆ, ನನ್ನ ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಿರೋ ನಂಬಿಕೆಯನ್ನು ನಾನು ಉಳಿಸ್ಕೊಂತೀನಿ. ಯಾವತ್ತೂ ಕೂಡ ನಾನು ಯಾವತ್ತೂ ರಾಜಿ ಆಗೋದಿಲ್ಲ. ಯಾವತ್ತೂ ಕಾಂಗ್ರೆಸ್ ಪಕ್ಷ ಸಿದ್ಧಾಂತಕ್ಕೆ ಯಾರು ಬದ್ಧವಾಗಿರ್ತಾರೆ, ತಾಳ್ಮೆ ಇರ್ತದೆ, ಅಂಥವ್ರಿಗೆ ಅವಕಾಶ ಕಾಂಗ್ರೆಸ್ ಪಕ್ಷದಲ್ಲಿ ಸಿಗ್ತದೆ ಅನ್ನೋದಕ್ಕೆ ನಾವು ಸುಮಾರು ಉದಾಹರಣೆಗಳು ನೋಡಿದ್ವಿ. ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳ ಜೊತೆಗೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ಅವಕಾಶಗಳು ಕಾಂಗ್ರೆಸ್ ಪಕ್ಷ ಕೊಡ್ತದೆ. ನೀವೆಲ್ಲರೂ ಕೂಡ ಒಗ್ಗಟ್ಟನ್ನು ಏನು ಕಾಪಾಡ್ಕೊಂಡಿದ್ದೀವಿ ದಿವಸ, ಇದೇ ಒಗ್ಗಟ್ಟನ್ನ ಮುಂದುವರಿಸಬೇಕು ಅಂತೇಳಿ ನಾನು ನಿಮ್ಮನ್ನೆಲ್ಲ ವಿನಂತಿಸ್ಕೊತಾ ಇದ್ದೀನಿ. ನಮಸ್ಕಾರ.
ಸರ್, ಉಪಾಧ್ಯಕ್ಷರು ಎಲೆಕ್ಟ್ ಆಗಿರೋದು ಬಿಜೆಪಿ ಪಕ್ಷದಿಂದ ಅಲ್ವಾ ಅವರು? ಉಪಾಧ್ಯಕ್ಷರು ಎಲೆಕ್ಟ್ ಆಗಿರೋದು ಮೊದಲು ಬಿಜೆಪಿ ಪಕ್ಷದಿಂದ ಅಲ್ವಾ ಅವರು?
ಬಿಜೆಪಿ ಪಕ್ಷ, ಬಿಜೆಪಿ ಅಭ್ಯರ್ಥಿ ಇದ್ದಾರೆ ಗೊತ್ತಾ ನಿಮ್ಗೆ?
ಹಾಂ ಹಾಂ ಹೌದು ಹೌದು ಹೌದು, ಅಭ್ಯರ್ಥಿ.
ಬಿಜೆಪಿ ಪಕ್ಷ ಆಗಿದ್ದಾರೆ, ಬಿಜೆಪಿ ಕ್ಯಾಂಡಿಡೇಟ್ ಆಗಿದ್ದಾರೆ, ಅಭ್ಯರ್ಥಿ ಹಾಕೂಡ್ದಾಗಿತ್ತು ಅವರು.
ಹ್ಞೂ ಹ್ಞೂ
ಬಿಜೆಪಿ ಕ್ಯಾಂಡಿಡೇಟ್ ಇದಾರಲ್ಲ, ಅವ್ರೇನು ಬಿಜೆಪಿ ಇವತ್ತು ಬಂದಿಲ್ಲ ಅವರು. ಯಾರು ನಾವು ಮಾಡಿರೋ ಕ್ಯಾಂಡಿಡೇಟ್ ವಿಜಯಲಕ್ಷ್ಮಿ ಅವರು ಸುಮಾರು ವರ್ಷಗಳಾಗಿದೆ ನಮ್ಮ ಪಕ್ಷಕ್ಕೆ ಬಂದು.
ಹ್ಞೂ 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 ಹ್ಞೂ.
ನಾವು ಅದರಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಅಂತೇಳಿ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಿ ಅಭ್ಯರ್ಥಿಗಳ ಘೋಷಣೆ ಮಾಡಿದ್ವಿ. ಅವ್ರು ಬಿಜೆಪಿ ಅಭ್ಯರ್ಥಿ ಸಪ್ರೇಟ್ ಹಾಕೊಂಡಿದಾರಲ್ಲ, ಹಾಕದೇ ಇದ್ದಿದ್ರೆ ನೀನು ಬಿಜೆಪಿ ಅಂತ ಹೇಳು.
ಅಲ್ಲ ಸರ್, ಅಲ್ಲ ಸರ್, ಅವ್ರು ಎಲೆಕ್ಟ್ ಆಗಿದ್ದು ಯಾವ ಪಾರ್ಟಿಯಿಂದ ಅಂತ ಸದಸ್ಯರಾಗಿದ್ದು?
ಸೆಕೆಂಡ್ ಅದು ಆಮೇಲೆ ಒಂದ್ ನೋಡೋಣ ಹೇಳಿ, ನಮ್ಮ ಇವ್ರು ಹೇಳ್ತಾರೆ.
ಅಲ್ಲ ಸರ್, ಆಪರೇಷನ್ ಮಾಡಿದ್ದೀರಾ ಏನಾದ್ರು ಅಂತ?